ನಮಸ್ತೆ ಎಲ್ಲರಿಗೂ, Akanksha Charitable Trust YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಟೀಚ್ಮಿಂಟ್ ಆ್ಯಪ್ N M M S ಕ್ಲಾಸ್ಗೋಸ್ಕರ ಹೇಗೆ ಬಳಸುವುದು ಅಂತ ನೋಡೋಣ. ಮೊದಲನೇದಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಿ ಟೀಚ್ಮಿಂಟ್ ಟ್ಯೂಷನ್ ಆ್ಯಪ್ ಅಂತ ಸರ್ಚ್ ಮಾಡಿ ಈ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ಟೀಚ್ಮಿಂಟ್ ಟ್ಯೂಷನ್ ಆ್ಯಪ್ ಡೌನ್ಲೋಡ್ ಮತ್ತೆ ಇನ್ಸ್ಟಾಲ್ ಆದ ನಂತರ ನಿಮಗೆ ಈ ಆ್ಯಪ್ ಅನ್ನು ನಿಮ್ಮ ಹೋಮ್ ಸ್ಕ್ರೀನ್ ಅಥವಾ ಆ್ಯಪ್ ಡ್ರಾವರ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಟೀಚ್ಮಿಂಟ್ ಟ್ಯೂಷನ್ ಆ್ಯಪ್ ಅನ್ನು ಓಪನ್ ಮಾಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ ಅನ್ನು ಟೈಪ್ ಮಾಡಿ ನೆಕ್ಸ್ಟ್ ಅನ್ನು ಕ್ಲಿಕ್ ಕೊಡಿ. ಆಗ ನಿಮ್ಮ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನು ಇಲ್ಲಿ ಹಾಕಿ submit O T P click ಮಾಡಬೇಕು. ಆಗ ನಿಮಗೆ continue as student or teacher ಅಂತ ಆಪ್ಷನ್ ಬರ್ತದೆ. ಅಲ್ಲಿ ಸ್ಟೂಡೆಂಟ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಹೆಸರು ಮತ್ತು ಯೂಸರ್ ನೇಮ್ ಅನ್ನು ಕೊಡಬೇಕಿಲ್ಲಿ. ಇವೆರಡನ್ನು ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ಕೊಡಿ. ನಂತರ ಕ್ರಿಯೇಟ್ ಅಕೌಂಟ್ ಕ್ಲಿಕ್ ಮಾಡಿ. ಇಲ್ಲಿ ಈಗ ನಿಮಗೆ ಕ್ಲಾಸ್ ರೂಮ್ I D ಆರು ಎರಡು ಸೊನ್ನೆ ನಾಲ್ಕು ಏಳು ಒಂದು ಎರಡು ಮೂರು ಸೊನ್ನೆ ಸೊನ್ನೆ ಅನ್ನು ಟೈಪ್ ಮಾಡಿ ನೆಕ್ಸ್ಟ್ ಅಂತ ಕೊಡಬೇಕು. ಕ್ಲಾಸ್ ರೂಮ್ ಅನ್ನು ಎಂಟರ್ ಆದ ನಂತರ ನೋಟಿಸ್ ಬೋರ್ಡ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ಇಲ್ಲಿ ಮೊದಲನೇದಾಗಿ ನಿಮ್ಗೊಂದು ಯೂಟ್ಯೂಬ್ ವಿಡಿಯೋ ಕಾಣ್ತಾ ಇದೆ. ಹಾಗೆ ಎರಡನೇದು ರಸಪ್ರಶ್ನೆ. ರಸಪ್ರಶ್ನೆ ಲಿಂಕ್ ಅನ್ನು ಕ್ಲಿಕ್ ಮಾಡಿದ ನಂತರ ಈ ಗೂಗಲ್ ಫಾರ್ಮ್ ಓಪನ್ ಆಗ್ತದೆ. ಇಲ್ಲಿ ನೀವು ಮೊದಲನೇದಾಗಿ ನಿಮ್ಮ ಮೊಬೈಲ್ ನಂಬರ್ ಅಂದ್ರೆ ವಾಟ್ಸ್ಆ್ಯಪ್ ಇದ್ದಂತಹ ಮೊಬೈಲ್ ನಂಬರ್ ಅನ್ನು ಕೊಡಬೇಕು. ನಂತರ ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ಇದರಲ್ಲಿ ಇಲ್ಲದಂತಹ ಜಿಲ್ಲೆಯಾಗಿದ್ದರೆ ಅದರ್ಸ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಹಾಗೆ ನಿಮ್ಮ ಮಾಧ್ಯಮವನ್ನು ಆಯ್ಕೆ ಮಾಡಿ. ನಂತರ ನಿಮ್ಮ ಹೆಸರನ್ನು ಆಂಗ್ಲ ಭಾಷೆಯಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ಬರಿಬೇಕು. ಹಾಗೆ ನಿಮ್ಮ ತಾಲೂಕನ್ನು ಸಹ ಆಂಗ್ಲ ಭಾಷೆಯಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಬಳಸಿ ಬರಿಬೇಕು. ನಂತರ ನಿಮ್ಮ ಮೊಬೈಲ್ ನಂಬರ್ ಅನ್ನು ಇನ್ನೊಮ್ಮೆ ಬರೆಯಿರಿ. ಹಾಗೆ ನೀವು ಈ ವರ್ಷ N M M S ಪರೀಕ್ಷೆ ಬರೀತಿದ್ದೀರಾ ಇಲ್ವಾ ಎಂದು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕೊಟ್ಟ ನಂತರ ನಿಮಗೆ ರಸಪ್ರಶ್ನೆ ಕಾಣಲು ಸಿಗುತ್ತದೆ. ಸಬ್ಮಿಟ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮೊದಲ ಲಿಂಕ್ ಅಲ್ಲಿ ಈ ರಸಪ್ರಶ್ನೆಯ ಉತ್ತರಗಳನ್ನು ಕಾಣಲು ಸಿಗ್ತದೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದಲ್ಲಿ ಚಾಟ್ ಸೆಕ್ಷನ್ ಅಲ್ಲಿ ಕೇಳಬಹುದು.